ಡಿಕೆ ಅವ್ರನ್ನ ಕಂಡ್ರೆ ಅವ್ರು ಬಹಳಷ್ಟು ಅಂದ್ರೆ ಒಂಥರ ಒರಟಾಗಿರ್ತಂಥ ಸ್ವಭಾವ ವ್ಯಕ್ತಿ. ಅವ್ರನ್ನ ಭೇಟಿಯಾಗಿ ವಿಶೇಷವಾಗಿ ಅಪೆಕ್ಸ್ ಬ್ಯಾಂಕ್ದ ಚರ್ಚೆ ಆಗಿದೆ ಅಂತ.
ನಿನಗೆ ಹೇಳ್ರು?
ಇಲ್ಲ ಸರ್.
ಅಪೆಕ್ಸ್ ಬ್ಯಾಂಕ್ ಚರ್ಚೆ ಮಾಡಿದ್ರು?
ಇಲ್ಲ, ಅಂದ್ರೆ ಸುದ್ದಿ ಆ ಥರನೇ ಹರಡ್ತಾ ಇದೆ. ಅಪೆಕ್ಸ್ ಬ್ಯಾಂಕ್ ವಿಚಾರಣೆ ಆಗ್ತಾ ಇದೆ ಅಂತ ಹೇಳಿ ಒಂದು.
ಸುದ್ದಿ ಬೇಕಾದ ಹರಡು ಹರಡಿಸೋರು ಯಾರು? ಯಾರು?
ಹೌದು, ನಾವು ಸರ್.
ನೀವಲ್ಲ. ಸುದ್ದಿ ಹರಡಿಸ್ತಾರೆ, ಸುದ್ದಿ ಅಷ್ಟ, ನಿಜ ಅಲ್ಲ. ಒಟ್ಟು ಅವರು ಇಬ್ಬರು ಭೇಟಿಯಾಗಿರ್ತಕ್ಕಂಥ ತಪ್ಪೇನಿದೆ? ಅವರು ಪಕ್ಷದ ಅಧ್ಯಕ್ಷ, ಇವರು ಪಕ್ಷದ ಶಾಸಕ. ಒಂದೇ ಪಕ್ಷದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬರಿಗೊಬ್ಬರಿಗೆ ಭೇಟಿ ಆಗಬಾರ್ದು ಅಂತಕ್ಕಂಥದ್ದು ಏನಿದೆ? ಭೇಟಿ ಆಗಬೇಕಾಗ್ತದೆ, ಚರ್ಚೆ ಮಾಡಬೇಕಾಗ್ತದೆ. ಟೀಕೆ ಟಿಪ್ಪಣಿಗಳು ಸಹಜವಾಗಿ ಬರ್ತಕ್ಕಂಥ ಅದಕ್ಕೆ ನಾವು ಯಾರು ಕೂಡ ತಲೆ ಕೆಡಿಸ್ಕೋಬಾರ್ದು. ಅಧ್ಯಕ್ಷರು ಒಬ್ಬ ಶಾಸಕರು ಭೇಟಿ ಆದದ್ದೇನೆ ಯಾಕೆ ದೊಡ್ಡ ಸುದ್ದಿ ಮಾಡ್ತಾರೆ ಅನ್ನೋದೇ ನಮಗೆ ದೊಡ್ಡ ಯಕ್ಷ ಪ್ರಶ್ನೆ ಇದೆ.
ಇಲ್ಲ, ಈ ಹಿಂದೆ ಡಿಕೆಶಿ ಅವ್ರನ್ನ ಅವರೇ ವಿರೋಧಿಸ್ತಾ ಇದ್ರು.
ಆಯಿತು, ಕೆಲವೊಂದು ಸಂದರ್ಭದಲ್ಲಿ ಯಾವಾಗಲೂ ರಾಜಕಾರಣದಲ್ಲಿ ಶಾಶ್ವತ ವೈರಿನೂ ಇರೋದಿಲ್ಲ, ಶಾಶ್ವತ ಮಿತ್ರನೂ ಇರೋದಿಲ್ಲ. ಕಾಲಾಯ ತಸ್ಮಾಯ ನಮ್ಮ ಕಾಲಾನುಸಾರವಾಗಿ ಅವೆಲ್ಲ ನಡೀತಿರ್ತಾವೆ, ನಡ್ಕೋತ ಹೋಗ್ತಾವೆ.
ಈ ಸಲ ಅಧಿವೇಶನ.